Hi viewers, good afternoon and welcome back to my channel. And ಇವತ್ತು ನಾನು ಸಂಡೇ ಮಧ್ಯಾಹ್ನದಿಂದ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಈಗ ಜಸ್ಟ್ ಎಲ್ಲರದು ಊಟ ಆಯಿತು. ಆ್ಯಂಡ್ ಇವತ್ತು ಐಟಮ್ಸ್ನ ಸ್ವಲ್ಪ ತರಿಸೋದಿತ್ತು, ಮನೆಗೆ ಬೇಕಾಗಿರೋವಂಥ ಸ್ವಲ್ಪ ತರಕಾರಿ ಐಟಮ್ಸು ಮತ್ತು ಕೆಲವೊಂದು ಐಟಮ್ಸ್ಗಳನ್ನ ಬುಕ್ ಮಾಡೋದಿತ್ತು. ಅದು ನಾನು ಯಾವುದ್ರಲ್ಲಿ ಬುಕ್ ಮಾಡ್ಕೊಳ್ತೀನಿ ಗೊತ್ತಾ ಫ್ರೆಂಡ್ಸ್? ಬ್ಲಿಂಕಿಟ್ ಅಂತ ಆ್ಯಪಲ್ಲಿ ಬುಕ್ ಮಾಡ್ಕೊಳ್ತಾ ಇದ್ದೀನಿ. ಐಟಮ್ಸ್ನ ಅದರಲ್ಲೇ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ನೀವು ಆರ್ಡ್ರ್ ಮಾಡಿಬಿಟ್ರೆ, ಅದು ನೀವು ಫೋನ್ಪೇ ಬೇಕಾದರೂ ಮಾಡ್ಕೋಬೋದು, ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ. ನೀವು ಅದನ್ನ ಆರ್ಡ್ರ್ ಮಾಡ್ಕೊಬಿಟ್ರೆ ಮನೆ ಹತ್ರ ನಿಮಗೆ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಒಳಗಡೆ ಮನೆ ಹತ್ರ ಎಲ್ಲ ಐಟಮ್ಸ್ನು ತೊಗೊಂಡು ಬಂದು ಕೊಟ್ಬಿಡ್ತಾರೆ. ಸೊ ರಿಸ್ಕ್ ಇರಲ್ಲ. ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ತೀವೋ ಅದೇ ಥರ ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ಬ್ಲಿಂಕಿಟ್ ಅಂತ ಡೌನ್ಲೋಡ್ ಮಾಡಿಕೊಂಡ್ರೆ
ಈ ಥರ ಬ್ಲಿಂಕಿಟ್ ಅಂತ ಓಪನ್ ಆಗುತ್ತೆ. ಸೊ ಇದು ಆಲ್ರೆಡಿ ನಾನು ಇನ್ಸ್ಟಾಲ್ ಮಾಡ್ಕೊಂಡಿರೋದ್ರಿಂದ ನನಗೆ ಇದು ಓಪನ್ ಅಂತ ತೋರಿಸ್ತಾ ಇದೆ. ನಾನು ರೆಗ್ಯುಲರಾಗಿ ಇದರಲ್ಲೇ ಆರ್ಡ್ರ್ ಮಾಡ್ಕೊಳ್ಳೋದು ಐಟಮ್ಸ್ನೆಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಓಪನ್ ಆಗುತ್ತೆ. ಸೊ ಇದರಲ್ಲಿ ಯಾವ್ಯಾವ ಐಟಮ್ಸ್ ಬೇಕೋ ನಮಗೆ ಎಲ್ಲನೂ ಇದೆ. ಎಲ್ಲ ಥರ ಸ್ಟೇಷ್ನರಿ ಐಟಮ್ಸ್ ಆಗಲಿ, ತರಕಾರಿ ಐಟಮ್ಸ್ ಆಗಲಿ ಎಲ್ಲನೂ ಸಿಗುತ್ತೆ ಇದರಲ್ಲಿ. ನೋಡಿ, ಈ ಥರ ಸೆಲೆಕ್ಟ್ ಮಾಡ್ಕೊಳ್ತಾ ಹೋಗ್ಬೋದು. ಆ್ಯಡ್ ಅಂತ ಇದೆ ಅಲ್ವಾ, ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿನ ನಾವು ಆ್ಯಡ್ ಮಾಡ್ಕೊಳ್ತಾ ಹೋಗ್ಬೋದು. ಇದರಲ್ಲಿ ಫೋನ್ಪೇ ಆಪ್ಷನ್ ಕೂಡ ಇದೆ, ಗೂಗಲ್ ಪೇ ಆಪ್ಷನ್ ಕೂಡ ಇದೆ and cash on delivery option ಕೂಡ ಇರುತ್ತೆ. ಸೊ ಆರ್ಡ್ರ್ ತೊಗೊಂಡಿದ್ದಾರೆ. So arriving in ten minutes ಅಂತ ತೋರಿಸ್ತಾ ಇದೆ ಅಲ್ವಾ, ಯಾರು ತೊಗೊಂಡಿದ್ದಾರೆ, ಯಾವ ಲೊಕೇಶನಲ್ಲಿದ್ದಾರೆ, ಎಷ್ಟೊತ್ತಿಗೆ ಬರ್ತಾರೆ ಅದೆಲ್ಲ ಕೂಡ ಇದೆ ಇದರಲ್ಲಿ ತೋರಿಸ್ಕೊಡತ್ತೆ. ಟೆನ್ ಮಿನಿಟ್ಸ್ನಲ್ಲೇ ಅವರು ತೊಗೊಂಡು ಬಂದು ಕೊಟ್ಬಿಡ್ತಾರೆ. ನೋಡಿ ಫ್ರೆಂಡ್ಸ್, ಇವಾಗ ತೊಗೊಂಡು ಬಂದು ಕೊಟ್ಟರು. ಸೊ ಫಾಸ್ಟ್ ಡೆಲಿವರಿ ಕೂಡ ಇರುತ್ತೆ. ಯಾರ್ಯಾರಿಗೆ ವಯಸ್ಸಾಗಿರೋರ್ಗಾಯಿತು ಅಥವಾ ಚಿಕ್ಕ ಮಕ್ಕಳಿಗಾಯಿತು, ಯಾರ್ಯಾರಿಗೆ ಆಚೆ ಹೋಗೋದಕ್ಕಾಗಲ್ಲ ಅವ್ರಿಗೆಲ್ಲ ಇವಾಗ ಮನೆಯಲ್ಲೇ ಕೂತ್ಕೊಂಡು ನಾವು ಆರ್ಡ್ರ್ ಮಾಡ್ಕೋಬೋದು ಫ್ರೆಂಡ್ಸ್. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡ್ಬೋದು. ಸೊ ಮನೆ ಕೆಲಸ ಎಲ್ಲ ಮುಗೀತು. ಸೊ ನಮ್ಮ ಚಂದನ ಇವಾಗ ಕೇಕ್ ತಿಂತಾ ಇದ್ದಾಳೆ. ಆ್ಯಂಡ್ ಬ್ಲಿಂಕಿಟಿಂದ ವೆಜಿಟೇಬಲ್ಸ್ ತರಿಸಿದ್ನಲ್ಲ, ಸೊ ವೆಜಿಟೇಬಲ್ ಪಲಾವ್ ಮಾಡಿದ್ದೆ. ಸೊ ಎಲ್ಲರೂ ಈಗ ಊಟ ಮುಗಿಸ್ಕೊಳ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ good night and sweet dreams.
And ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.